ನಿನ್ನೆ ರಾತ್ರಿ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಹಾಗೆ ತಡವಾಯಿತು ಅಂತ ಸ್ನೇಹಿತರ ಮನೆಯಲ್ಲೇ ಮಲ್ಕೊಂಡಿದ್ದೆ. ಇಡೀ ರಾತ್ರಿ ನಿದ್ದೆ ಇಲ್ಲ, ಗೊರಕೆ ಶಬ್ದ. ಬೆಳಿಗ್ಗೆ ಎದ್ದು ಕೇಳ್ತಾನೆ, I hope you had a sound sleep ಅಂತ. ನಾ ಹೇಳ್ದೆ, yes yes you had a sleep, I had a sound. ಆಮೇಲೆ ಹೋಟ್ಲಿಗೆ ಹೋದ್ರೆ ಮಾಣಿ ದೋಸೆ ತಂದಿಟ್ಟ. ಮಾಣಿಗೆ ಹೇಳ್ದೆ, ಸ್ವಲ್ಪ ಫ್ಯಾನ್ ಆಫ್ ಮಾಡಯ್ಯ ಅಂತ. ಯಾಕೆ ಸರ್ ದೋಸೆ ಆರು ಹೋಗುತ್ತಾ ಅಂದ. ಇಲ್ಲಪ್ಪ, ದೋಸೆ ತುಂಬ ತೆಳ್ಳಗಿದೆ, ಹಾರೋಗ್ಬಿಟ್ರೆ ಕಷ್ಟ ಅಂತ. ಇನ್ನು ಪಲ್ಯದಲ್ಲಿ ಕೂದಲು ಸಿಕ್ಬಿಡೋದೆ. ಆ ಮಾಣಿಗೆ ಕರೆದು ಕೇಳಿದೆ, ಈ ಕೂದಲು ಯಾರ್ದು ಮತ್ತು ಎಲ್ಲಿದು, ಹೋಗಿ ಕೇಳ್ಕೊಂಡು ಬಾ ಅಂತ. ಎಷ್ಟೊತ್ತಾದ್ರೂ ಬರಲೇ ಇಲ್ಲ. ಇನ್ನು ಸಾಂಬಾರ್ನಲ್ಲೋ ಒಂದೇ ಒಂದು ತರಕಾರಿ ಇಲ್ಲ. ಕೊನೆಗೆ ಆ ಹೋಟ್ಲು ಓನರ್ನ ಕರೆಸ್ದೆ. ಕರೆಸ್ಬಿಟ್ಟು ಕೇಳಿದೆ, ನಿಮ್ಮ ಹತ್ರ ಒಂದು ಜೊತೆ ಲಂಗೋಟಿ ಇದ್ರೆ ಕೊಡ್ತೀರಾ ಅಂತ. ಯಾಕೆ ಸರ್ ಅಂದ. ಏನಿಲ್ಲ, ಅದನ್ನು ಹಾಕೊಂಡು ನಿಮ್ಮ ಸಾಂಬಾರ್ ಪಾತ್ರೆ ಒಳಗಡೆ ಮುಳುಗಿ ಆಳದಲ್ಲಿ ಎಲ್ಲಾದರೂ ತರಕಾರಿ ಇದ್ರೆ ಹುಡ್ಕೊಂಬರೋಣ ಅಂತ. ಆವತ್ತಿಂದ ನಾವು ಹೋಟ್ಲಿಗೆ ಹೋದ್ರೆ ಸಾಕು, ಆ ಓನರೇ ಹುಡ್ಕೊಂಬಂದು ತರಕಾರಿ ಹಾಕ್ತಾನೆ. ಈಗ ಸ್ನಾನ ಮಾಡಿ ಬರ್ತಾ ಇದ್ದೀನಿ ನೋಡಿ. ಏನೇ ಆದರೂ ಸ್ನಾನ ಆದಮೇಲೆ ಶೇವಿಂಗು ಬಲು ಸುಲಭ. Solid skin smooth and soft ಆಗೋದು ಸ್ನಾನ ಆದಮೇಲೆ. ಆಗ ಈ ಚಿಪ್ಪಿಂಗ್ ಆಫ್ the ಚಿನ್ನು ಚಿನ್ನು ಬಲು ಚೆನ್ನು ಬಲು ಚೆನ್ನು. White hairs white hairs are respected, black hairs are suspected. ನಾನು ನೋಡಿದವ್ರು ಕೇಳ್ತಾರೆ, ಏನು ಇಷ್ಟೊಂದು ಲೀನ್ ಆಗಿದ್ದೀರಾ ಅಂತ. ಲೀನ್ ಅಲ್ಲ ಮಗು, ಅದು ಹೊಸ ನಾಟಕದಲ್ಲಿ ತಲ್ಲೀನನಾಗಿದ್ದೇನೆ. ಅಕ್ಷ್, ನನಗೆ ವರ್ಷಕ್ಕೆ ಎರಡೇ ಸಲ ನೆಗಡಿ ಬರೋದು, ಆದರೆ ಒಂದ್ಸಲ ಬಂದರೆ ಹಾಳಾದ್ದು ಆರಾರು ತಿಂಗಳಿರುತ್ತೆ. ನಗ್ರಿ, ನಿಮ್ಮ ಧರ್ಮಕ್ಕೆ ನಗಿ. ಈಗ ನಾನು ಮಾಡಿದ ಜೋಕು ಬಡ್ಕೋಬೇಕು ನಿಮ್ಮ ಬುದ್ಧಿಗೆ, ಬೆಪ್ತಕ್ತಿಗಳ. ಇನ್ಮೇಲೆ ನಿಮ್ಮಂಥವ್ರಿಗೆ ಅಂತಲೇ ಈಸಿ ಜೋಕ್ ಫಾರ್ ಇಡಿಯಟ್ಸ್ ಅಂತಲೇ ಬರೀತೀನಿ, ಆಯ್ತಾ? ಇತ್ತೀಚೆಗೆ ನಾಟಕ ನೋಡೋಣ ಅಂತ ಒಂದು ಹೋಗಿದ್ದೆ. ಹ್ಮ್ ಎಷ್ಟೊತ್ತಾದರೂ ಆ ನಾಟಕ ಮುಗಿಲೇ ಇಲ್ಲ. ಅಬ್ಬಬ್ಬಬ್ಬಬ್ಬಬ್ಬಾ, ಆ ನಾಟಕದ ಪಾತ್ರಧಾರಿ ತಪ್ಪು ಯವರದಿ, ತಪ್ಪು ಯವರದಿ, ತಪ್ಪು ಯವರದಿ ಅಂತ ಕಿರಿಸ್ತಾನೇ ಇದ್ದ. ನಾನು ಕೂತಲ್ಲೇ ಹೇಳ್ದೆ, ರೇ ತಪ್ಪು ನಾದಿರಾ, ತಪ್ಪು ನಾದಿರಾ, ಡಬ್ಲ್ಯೂ ಎಚ್ ಎಸ್ ಎ ನಾಟಕ ನೋಡೋಕೆ ಬಂದಲ್ಲ, ತಪ್ಪು ನಂದೆ ಅಂತ ನಾಟಕಕ್ಕೆ ಹೋದ್ರೆ ಇನ್ನೇನಾಗುತ್ತೆ.
ಸರಿ, ನಾಟಕ ಬೋರ್ ಆಯಿತು ಅಂತ ವಾಕಿಂಗ್ ಹೋಗ್ತೀನಿ. ನಿಮಗೆಲ್ಲ ಗೊತ್ತಿರಬೇಕು, ಈ ಮನೆಗೆ ಒಂದು ಹೆಸರಿಟ್ಟು ಅದ್ರ ಪಕ್ಕ ವಿಲ್ಲಾ ಅಂತ ಸೇರಿಸ್ತಾರೆ. ಒಂದು ಮನೆ ಮುಂದೆ ಜ್ಞಾನ ವಿಲ್ಲಾ, ಅಲ್ಲ ಅದು ಗೊತ್ತಿರೋ ವಿಷಯ. ಈ ರೀತಿ ಟಾಮ್ ಟಾಮ್ ಹೊಡ್ಕೋಬೇಕೆ ಬೋರ್ಡ್ ಹಾಕೊಂಡು. ಇನ್ನೊಂದು ಮನೆ ಮುಂದೆ ನಿರ್ಮಲ ವಿಲ್ಲಾ, ಮನೆ ನೋಡಿದ್ರೆ ಗೊತ್ತಾಗುತ್ತೆ ಕ್ಲೀನ್ ಇಲ್ಲ ಅಂತ, ಬೋರ್ಡ್ ಬೇರೆ ಬೇಕೇ. ಇನ್ನೊಂದು ಮನೆ ಮುಂದೆ ಸುಂದರ ವಿಲ್ಲಾ ಅಂತಿತ್ತು. ನಾನೇನು ಮಾಡಿದೆ, ಒಂದು ಇದ್ಲು ಚೂರಿತ್ತು, ಅದನ್ನು ತಗೊಂಡು ಸುಂದರವಿಲ್ಲ ಅಂತಿತ್ತಲ್ಲ ಅದ್ರ ಪಕ್ಕ ಪರವಾಗಿಲ್ಲ ಅಂತ ಬರ್ದೆ. ಅದ್ರ ಕೆಳಗಡೆ ಯಾವುದೋ ಒಂದು ಹೆಣ್ಣುಮಗಳು ನಿಂತಿದ್ಲು. ನಿನ್ನೆ ದಿನಪತ್ರಿಕೆ ಓದ್ತಾ ಇದ್ದೆ, ಅದರಲ್ಲೊಂದು ಹೆಡ್ಡಿಂಗ್ ಇತ್ತು, ಏನು ಗೊತ್ತೇ? ಬುದ್ಧಿಜೀವಿಗೆ ಬುದ್ಧಿಭ್ರಮಣೆಯಾಯಿತೆ ಅಂತ. ಬುದ್ಧಿಜೀವಿಗೆ ಬುದ್ಧಿಭ್ರಮಣೆಯಾಯಿತೆ ಅಂತ. ಯಾರ ಬಗ್ಗೆ ಅಷ್ಟೊಂದು ಬೋಲ್ಡ್ ಅಂಡ್ ಬ್ಯೂಟಿಫುಲ್ ಆಗಿ ಬರ್ತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ನನ್ನ ಬಗ್ಗೆನೆ, ನನ್ನ ಬಗ್ಗೆನೆ. ನಾನು ಯಾರು ಗೊತ್ತಾಗ್ಲಿಲ್ವೇ? ನಾನು K A I L S A M Kailasam. ಈ ಕೈಲಾಸಂ ಅನ್ನೋ ಪದದ ಅರ್ಥ ಆಗುತ್ತಾ ನಿಮಗೆ? ಕೈಲಾಸಂ ಅಂದ್ರೆ ಕೈ ಇಟ್ಟಿದ್ದೆಲ್ಲ ಲಾಸು ಅಂತ. ಹುಟ್ಟಿದ್ದು ಆರ್ಧ ನಕ್ಷತ್ರ, ವಂಶ ಸೂರ್ಯವಂಶ. ಸೂರ್ಯ ಹುಟ್ಟಿದ ಮೇಲೆ ನಾನೆದ್ದೇಳೋದು. ಇನ್ನು caste, caste is determined by individual worth to this earth, not by incidental or accidental birth ಅಂತ ತುಂಬ ಸ್ಟ್ರಾಂಗಾಗಿ ಬಿಲೀವ್ ಮಾಡೋದು ನಾನು. ನಮ್ಮ ತಂದೆ ಪರಮಶಿವ ಅಯ್ಯರ್ ನನ್ನ ಜನಕ. ಜನಕ ಏನು, ಆಮ್ಲಜನಕ. ನನ್ನ ತಾಯಿ ಜನನಿ, ನಾನು ಕಾಣೋದು ಕಿಂಚಿತ್ ತಡ ಆದ್ರೂ ಕಣ್ಣೀರಿನ ಕೋಡಿನೇ ಹರಿಸ್ಬಿಡ್ತಾಳೆ, ಜಲಜನಕ. ಈ ಆಮ್ಲಜನಕ ಮತ್ತು ಜಲಜನಕ ಇವುಗಳ ಸಂಯೋಗದಿಂದ ಈ ಇಂಗಾಲ ಹೇಗೆ ಉಟ್ಕೊಂಡ ಅಂಬೋದೇ ನನ್ನ ಫಾದರ್ನ ಕಾಡ್ತಾ ಇರೋ ಪ್ರಶ್ನೆ. ಮೈಸೂರು ಮತ್ತು ಮಡ್ರಾಸ್ನಲ್ಲಿ ಸ್ಕೂಲಿಂಗ್ ಮುಗಿಸ್ದೆ. ಹಾಂ, ಸ್ಕೂಲಲ್ಲಿರುವಾಗೊಮ್ಮೆ ಕಪ್ನಿಪತಯ್ಯ ಅಂತ ಕೆಮಿಸ್ಟ್ರಿ ಮೇಷ್ಟ್ರು ಅವರು ಪಾಠ ಮಾಡ್ತಾ, ನೋಡಿ ಮಕ್ಕಳ, ಈ ಆಲ್ಕೋಹಾಲು ಎಷ್ಟು ಕೆಟ್ಟದ್ದು ಗೊತ್ತಾ? ಉದಾಹರಣೆಗೆ ಒಂದು ಬಕೆಟ್ನಲ್ಲಿ ನೀರು ಹಾಕಿ, ಇನ್ನೊಂದು ಬಕೆಟ್ನಲ್ಲಿ ಆಲ್ಕೋಹಾಲ್ ಹಾಕಿಡಿ, ಒಂದು ಕತ್ತೆ ತಂದು ಅದ್ರ ಮುಂದೆ ನಿಲ್ಲಿಸಿ, ಕತ್ತೆ ಏನು ಮಾಡುತ್ತೆ ಗೊತ್ತೇ? ಅದು ಆಲ್ಕೋಹಾಲ್ ಇರೋ ಬಕೆಟ್ ಹತ್ರ ಬರೋದು ಇಲ್ಲ, ನೋಡೋದು ಇಲ್ಲ, ಕುಡಿಯೋದು ಇಲ್ಲ. ಬದಲಾಗಿ ನೀರಿರೋ ಬಕೆಟ್ ಹತ್ರ ಬಂದು ಖುಷಿ ಖುಷಿಯಾಗಿ ನೀರನ್ನು ಕುಡಿಯುತ್ತೆ. ಇದರಿಂದ ನಿಮಗೆಲ್ಲ ಏನು ಅರ್ಥ ಆಯಿತು ಹೇಳಿ? ನಾ ಹೇಳಿದೆ, ಸಾರ್ ಅದಕ್ಕೆ ಅದನ್ನ ಕತ್ತೆ ಅನ್ನೋದು. ಇಡೀ ಕ್ಲಾಸು ಗೊಳ್ಳಂತ ನಕ್ಕಿದ್ರು.
ಹೈಯರ್ ಎಜುಕೇಷನ್ಗೆ ಅಂತ ಇಂಗ್ಲೆಂಡ್ ಹೋದೆ. ರಾಯಲ್ ಕಾಲೇಜ್ ಆಫ್ ಸೈನ್ಸ್, ಭೂಗರ್ಭಶಾಸ್ತ್ರ ವಿಭಾಗ. ಏಳೆಂಟು ಚಿನ್ನದ ಪದಕಗಳು, ಲೆಕ್ಕವಿಲ್ಲದಷ್ಟು ಪಾರಿತೋಷಕಗಳು. It was a wonderful experience, wonderful memories. ಹಾಂ, ಒಮ್ಮೆ ಲಂಡನ್ನ ಫೇಮಸ್ ಗ್ಲೋಬ್ ಥಿಯೇಟರ್ನಲ್ಲಿ ಶೇಕ್ಸ್ಪಿಯರ್ ನಾಟಕ ನೋಡೋದಕ್ಕೆ ಹೋಗಿದ್ದೆ. ನಾಟಕ ಆದಮೇಲೆ ಅಲ್ಲಿದ್ದವ್ರು ಯಾರೋ ಆ ಪಾತ್ರಧಾರಿಗೆ ಆ ಪಾತ್ರವನ್ನು ಮತ್ತಷ್ಟು ಚೆನ್ನಾಗಿ ಮಾಡ್ಬೋದಿತ್ತು ಅಂದ್ರಂತೆ. ಅದು ಅಷ್ಟಕ್ಕೆ ಸಿಟ್ಟಿಗೆದ್ದು, ಇಲ್ಲಿರೋರಲ್ಲಿ ಯಾರಾದರೂ ಈ ಪಾತ್ರವನ್ನು ನನಗಿಂತ ಚೆನ್ನಾಗಿ ಮಾಡಿದ್ದೆ ಆದರೆ ನಾನು ಇನ್ನು ಮುಂದೆ ಅಭಿನಯಿಸೋದೇ ಇಲ್ಲ ಅಂತ ಓಪನ್ ಚಾಲೆಂಜ್ ಹಾಕ್ದ. ಸ್ನೇಹಿತರು ಕೊಟ್ಟ ಪ್ರಚೋದನೆಯಿಂದ ನಾನು ಎದ್ದಿಂತೆ. Dear boy, I will act in my language Kannada, you react in your language English, let us interact and counteract ಅಂದೆ. ಶುರುವಾಯಿತು ನೋಡಿ ಶೇಕ್ಸ್ಪಿಯರ್ನ ಮೆಷರ್ ಫಾರ್ ಮೆಷರ್ನ ಕನ್ನಡದ ಮಾತುಗಳ ಮಳೆ. ಏಸ್ಕಲಸ್, ಕಟ್ಟಲೆಗಳೋ ಕಟ್ಟಡದ ಮೇಲೆ ನಿಲ್ಲಿಸುವ ಬೆದರು ಬೊಂಬೆಗಳಂತಾಗಲು ನಾವು ಬಿಡಬಾರದು. ಅವುಗಳನ್ನು ನಿಲ್ಲಿಸುವುದೇನೋ ಹಕ್ಕಿಗಳನ್ನು ಹೆದರಿಸಲಿಕ್ಕೆಂದೇ. ಆದರೆ ಆದರೆ ರೂಢಿಯ ಬಲದಿಂದ ಭಯ ಮಾಯವಾಗಿ ಹಕ್ಕಿಗಳು ಅದರ ಮೇಲೆ ಕೂತು ಹಿಕ್ಕಿ ಹಾಕುವಂತಾಗುತ್ತದೆ. ಇಲ್ಲ ಇಲ್ಲ, ಆಕೆ ಪಾಪಿಯಲ್ಲ, ಪ್ರಚೋದಕಿಯೂ ಅಲ್ಲ. ಪ್ರಚೋದನೆಯ ಪ್ರಲೋಭನೆ ಉದ್ಭವಿಸಿದ್ದು ನನ್ನೊಳಗಿನಿಂದಲೇ. ಅಂದ ಮೇಲೆ ಅವಳಣ್ಣ ಬದುಕುಳಿಯುವುದೇ ಲೇಸು? ಕಾಜಿಗಳೇ ಕದಿಯಲು ಹೊರಟಾಗ ಕಳ್ಳರಿಗೇಕೆ ಶಿಕ್ಷೆ? ಓ ದೇವದ ಶಕ್ತಿಗಳೇ, ನನ್ನ ನೆತ್ತರು ಯಾಕಿಷ್ಟು ಬಿರುಸಾಗಿ ಎದೆಯೊಳಗೆ ನುಗ್ಗಿ ಉಳಿದ ಅಂಗಾಂಗಗಳನ್ನೆಲ್ಲ ಅಲುಗಾಡಿಸುತ್ತಿದೆಯಲ್ಲ? ಪ್ರಾರ್ಥನೆಯ ಟೊಳ್ಳು ಶಬ್ದಗಳು ಸ್ವರ್ಗದ ಕಡೆ ಮುಖ ಮಾಡಿದ್ದರೆ ನಾಲಿಗೆ ಕಿವಿ ಕೊಡದ ಮನೋವಿಲಾಸವು ತೀರು ತಿರುಗಿ ಈಸಾಬೆಲ್ಲಾಡುತ್ತಾ ಮೊಳೆ ಹೊಡೆದು ನಿಲ್ಲುತ್ತಿದೆ, ಮೊಳೆ ಹೊಡೆದು ನಿಲ್ಲುತ್ತಿದೆ. ಆತ ಮಾತನ್ ಮರ್ತು ಪೆಚ್ಚಾಗಿ ಪಿಳ್ಪಿಳಿ ಅಂತ ಕಂಡ್ಬಿಡ್ತಾ ನಿಂತಿದ್ದ. ಯಾಕೆ ಮಗು ಸುಸ್ತು ಸಂಕಟ ಅನ್ಸುತ್ತೆ, ಸೈಡ್ ವಿಂಗ್ ಹೋಗಿ ಸುಧಾರಿಸ್ಕೊ ಮಗು, ಸರೋಗುತ್ತೆ. ಅಲ್ಲ, ನಾಟಕದಲ್ಲಿ ಸುಸ್ತಾದ್ರೆ ಸುಧಾರಿಸ್ಕೊಳ್ಳೋದಕ್ಕೆ ಸೈಡ್ ವಿಂಗ್ ಇರುತ್ತೆ, ಆದ್ರೆ ಬದುಕಲ್ಲಿ ಸುಸ್ತಾದ್ರೆ? ವಾಪಸ್ಸು ಇಂಡಿಯಾಗೆ ಬಂದ್ಮೇಲೆ ಇಲ್ಲೇ ಕೋಲಾರದ ಚಿನ್ನದ ಗಣಿಲಿ ಕೆಲಸ ಅನ್ನೋ ಸಿಕ್ತು. ಕೆಲಸ ಏನೋ ಸಿಕ್ತು, ಆದರೆ ನನಗೆ ಯಾಕೋ ಇಷ್ಟವಾಗಲಿಲ್ಲ. ನೋಡಿ, ಸರ್ಕಾರಿ ಕೆಲಸದಲ್ಲಿದ್ದು ಏನಾದರೂ ಸಾಧಿಸ್ಬೇಕು ಅಂದರೆ ಸರ್ರು ಕಾರು ಎರಡೂ ಇರಬೇಕು. ಅವೆರಡೂ ಬರೋಷ್ಟರಲ್ಲಿ ಅರ್ಧ ಆಯಸ್ಸೇ ಮುಗಿದು ಹೋಗಿರುತ್ತೆ. ಅದಕ್ಕೆ ಕೆಲಸ ಇಷ್ಟವಾಗದೆ ರಿಸೈನ್ ಮಾಡಿಬಿಟ್ಟೆ. ಹಾ ರಿಸೈನ್ ಮಾಡಿದ್ರು ಸೈನ್ ಮಾತ್ರ ಸೊಗಸಾಗಿತ್ತು, ಸೊಗಸಾಗಿತ್ತು.
ಅನ್ಯಮನಸ್ಕನಾಗಿ ನಿಂತಿದ್ದೆ. ಒಬ್ಬ ವ್ಯಕ್ತಿ ಬಂದು, ಮಿಸ್ಟರ್ ಕೈಲಾಸಂ, ನೀವು ಅಷ್ಟು ವರ್ಷ ಲಂಡನ್ನಲ್ಲಿದ್ದು ಏನು ಕಲ್ತು ಬಂದ್ರಿ ಅಂತ ಕೇಳಿದ್ರು. ಏನು ಇಲ್ಲ ಯಜಮಾನ್ರೇ, ಎಂಥ ಬಿರುಗಾಳಿ ಬಂದರು ಒಂದೇ ಕಡ್ಡಿಲಿ ಸಿಗರೇಟ್ ಹಚ್ಚೋದನ್ನ ಕಲಿತೆ ಅಂತ ಹೇಳ್ದೆ. ಈ ಸಿಗರೇಟ್ ಅಂದರೆ fool on one side, fire on the other side. ಗೊತ್ತಾಗ್ಲಿಲ್ವೇ? We fire it on its one side, it fires us back from its another side. Just tit for tat, you know. ಕೆಲವರು ಕೇಳ್ತಾರೆ, Mister Kailasam, why do you smoke so constantly ಅಂತ. To constantly remind me that one day I also end up in smoke. ಹ್ಞೂ ಆದರೆ ಇದ್ರ ಜೊತೆ ಮತ್ತೊಂದು ಶುರುವಾಗಿತ್ತು. ಇದು ಇದು ನೋಡ್ತಿದ್ರೆ ನಮ್ಮ ಅಮ್ಮವ್ರ ಗಂಡು ನಾಟಕದ ನರಸಿಂಹ ನೆನಪಾಗ್ತಾನೆ. Good God dear boy, fancy meeting here like this, come let's go to the club, have a drink, have a smoke, have a damn everything else. No no Narasimhu, no no, my wife you know, ಮನೆಗೆ ಹೋಗ್ತಿದ್ದಾಗೆ ಮುತ್ತು ಕೊಟ್ಬಿಡ್ತಾಳೆ ಮೌತ್ ಮೇಲೆ. ಹೋ ಹೋ ಹೋ, after all affection, no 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 no, before all it is inspection. ಕಂಡು ಪೂರ್ತಿ ಕುಡಿದ್ರು ಕಂಗಾಲಾಗದೆ ಕೇರ್ಫುಲ್ ಆಗಿರ್ಬೇಕು. ಅದ್ಬಿಟ್ಟು ಬುಡ್ಬುಡ್ಕ ಒಂಥರ ಬಡ್ಬಡಾಯಿಸ್ಕೊಂಡು ಬೀದಿ ಪಾಲು ಆಗ್ಬಾರ್ದು ಮಗು. ಮನುಷ್ಯ ಹುಟ್ಟಿದ ಐದಾರು ತಿಂಗಳು ಚೆನ್ನಾಗಿ ಜೀರ್ಣ ಆಗಲಿ ಅಂತ ಕುಡಿಯೋದು ತಾಯಿ ಹಾಲು. ಹತ್ತರಿಂದ ಹದಿನೈದು ವರ್ಷ ಬುದ್ಧಿ ಬಲೀಲಿ ಅಂತ ಕುಡಿಯೋದು ಹಸುವಿನ ಹಾಲು. ಹದಿನೈದರಿಂದ ಇಪ್ಪತ್ತು ವರ್ಷ ಮೈಕೈ ತುಂಬಿಕೊಳ್ಳಿ ಅಂತ ಕುಡಿಯೋದು ಎಮ್ಮೆ ಹಾಲು. ಈತನ ಮಧ್ಯೆ ಕಜ್ಜಿ ತುರಿ ಆದರೆ ಹಚ್ಚೋಕೆ ಕಳ್ಳಿ ಹಾಲು. ಅಪರೂಪಕ್ಕೊಮ್ಮೆ ಗಾಂಧೀಜಿಯವರು ಕುಡಿತಾ ಇದ್ರು ಮೇಕೆ ಹಾಲು. ಇದನ್ನೆಲ್ಲ ನಂಬಿಕೆ ಕಳ್ಕೊಂಡು ಮುಂಡ ಮೋಚ್ಕೊಂಡ ಮೇಲೆ ನನ್ನಂಥವ್ರಿಗೆ ಅಂತ ಉಳಿದಿರೋದು ಈ ಆಲ್ಕೋಹಾಲು. ಆಲ್ಕೋಹಾಲು ಕುಡಿತ, ಸಿಗರೇಟು, ಜೂಜು, ನಾಟಕ, ಹೀಗೆ ದಿನದಿಂದ ದಿನಕ್ಕೆ ನನ್ನ ದುರ್ವರ್ತನೆ ಜಾಸ್ತಿ ಆಗ್ತಾ ಬಂತು. ಫಾದರು ಬೇಸತ್ತು ಬೆಂಡಾಗೋದ್ರು. ಇನ್ನೊಂದು ಕೆಲಸ ಕೊಡಿಸ್ತೀನಿ ಅಂದರು, ಬೇಡ ಅಂದೆ. ಹೀಗೆ ಇದ್ರೆ ಇಡೀ ಸಂಸಾರ ಹಾಳು ಮಾಡ್ಕೋತ್ಯಾ ಅಂತ ಬೈದ್ರು, ಕೇಳಲಿಲ್ಲ. ಯುನೋ, ನಮ್ಮ ಮನೇನ ವೈಟ್ ಹೌಸ್ ಅಂತಿದ್ರು. I was the only I was the only black mark in the White House. I was the only black mark in the White House. ಅದಾದ್ಮೇಲೆ ಇಲ್ಲಿಗೆ ಬಂದಿದ್ದು, ನಾನು ಬಾಡಿಗೆಗೆ ಬಂದಿದ್ದು ನೂಕಂತ. ಇದು ಕೈಲಾಸಂ ನೂಕು ಅಂತ. ಒಂದ್ಸಲ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರು ಬಂದಿದ್ರು ಈ ನೂಕುಗೆ. ಬಂದು, ಏನ್ ಕೈಲಾಸಂ ನಿಮ್ಮ ಸ್ಥಿತಿ ಹೀಗಾಗೋಯ್ತಲ್ಲ ಅಂತ ಬಹಳ ನೊಂದ್ಕೊಂಡ್ರು. ನಾ ಹೇಳ್ದೆ, ಇಲ್ಲ ಮಾಸ್ತಿ ಅಣ್ಣ, ಎಲ್ರಿಗೂ ನೂಕ್ನಲ್ಲಿರೋ ಅದೃಷ್ಟ ಸಿಗೋದಿಲ್ಲ. ಹಣೆ ಬರ ಅಳಿಸ್ಕೊಂಡು ಸಾಕಿಸಲು ದೋರ ಸಹನೆ ಕಳ್ಕೊಂಡು ಕತ್ತಿಡ್ದು ನೂಕುದ್ಮೇಲೆ ನೂಕಿಸ್ಕೊಂಡ್ವ್ರಿಗೆ ಮಾತ್ರ ನೂಕ್ನಲ್ಲಿ ನುಗ್ಗೋ ಲಭ್ಯ, ನೂಕಿಸ್ಕೊಂಡ್ವ್ರಿಗೆ ಮಾತ್ರ ನೂಕ್ನಲ್ಲಿ ನುಗ್ಗೋ ಲಭ್ಯ. ಮಾತಿನ ಮಧ್ಯೆ ಮರ್ತೇ ಬಿಟ್ಟಿದ್ದಿ ನೋಡಿ, ಸಿದ್ವಿದ ಭಕ್ಷ್ಯ ಭೋಜನ ಭಕ್ಷಿಸ್ಬಿಡ್ತೀನಿ ಬಕಾಸುರನ ಹಾಗೆ.
ಸ್ನೇಹಿತರೊಬ್ರು ಕೇಳಿದ್ರು, ಏನ್ ಕೈಲಾಸಂ ನೀವು ಕ್ಯಾರಿಯರ್ ಊಟನ ಮಾಡೋದು ಅಂತ. ಕೆರಿಯರು ಕೈ ಕೊಟ್ಟರೆ ಪರ್ಸನ್ಗೆ ಪ್ರಾಪ್ತಿ ಆಗೋದೇ ಟಿಫನ್ ಕ್ಯಾರಿಯರು. ಅಲ್ಲದೆ career in art lands in the world of tiffin carrier. Bread and beer keep the system sound and good. ಇದು ನೋಡ್ತಿದ್ರೆ ಒಂದು ಘಟನೆ ನೆನಪಾಯ್ತು. ಒಂದ್ಸಲ ಹೀಗೆ ರಸ್ತೆಯಲ್ಲಿ ನಿಂತ್ಕೊಂಡು ನಾನು ಯಾರ ಜೊತೆ ಮಾತಾಡ್ತಿದ್ದೆ. ಒಬ್ಬ ಚಿಕ್ಕ ಹುಡುಗ ಬಂದು, ಸಾರ್ ನನಗೊಂದು ಕೆಲಸ ಕೊಡಿಸ್ತೀರಾ ಸಾರ್ ಅಂತ ಕೇಳೋದಾ? ಅಲ್ಲ ಮಗು, ಕೈಯಲ್ಲಿ ಕಾಸು ಕೆಲಸ ಎರಡೂ ಕಳ್ಕೊಂಡು ಕಂಗಾಲಾಗಿರೋ ಕೈಲಾಸಂನೇ ಕೆಲಸ ಕೇಳೋದೆ. ಅದಿರಲಿ, ಯಾವ ಕ್ಯಾಸ್ಟ್ ನಿಮ್ಮದು? ಏನೋ ಬ್ರಾಹ್ಮಿಣ್ಸಾ? ಹಾಗಿದ್ರೆ ಅಲ್ಲಿ ನೋಡು, ಈ ರಸ್ತೆ ಬದಿಲಿ ಒಂದು ಅಂಗಡಿ ಇದೆ, ಬೇಕ್ರಿ, ಆಯ್ತಾ, ಅಲ್ಲೋಗು ಕೆಲಸ ಸಿಗುತ್ತೆ. ಬೇಕ್ರಿ ಹೆಸರು ಏನು ಗೊತ್ತಾ? ಬ್ರಾಹ್ಮಿಣ್ಸ್ ಬೇಕ್ರಿ. ಗೊತ್ತಾಗ್ಲಿಲ್ವೇ? ಬ್ರಾಹ್ಮಿಣ್ಸ್ ಬೇಕ್ರಿ ಅಂದ್ರೆ ಬ್ರಾಹ್ಮಿಣ್ಸೇ ಬೇಕಂತೆ, ಹೋಗಿ ನೋಡು ಕೆಲಸ ಸಿಗುತ್ತೆ. ಪಕ್ಕದ ರಸ್ತೆಯಲ್ಲಿ ಇನ್ನೊಬ್ಬ ಬೇಕ್ರಿ ಇಟ್ಕೊಂಡವನೆ, ನಿರ್ಮಲಾ ಬೇಕ್ರಿ, ಎಷ್ಟು ಬೋರ್ಡ್ ಬೋರ್ಡ್ ಹಾಕೊಂಡವನೆ. ಇದು ತಿಂದ್ಮೇಲೆ ನಾನು ಯಾವಾಗಲೂ ವ್ಯಾಯಾಮ ಮಾಡ್ತಿದ್ದೆ. ಒಂದ್ಸಲ ಹೀಗೆ ವ್ಯಾಯಾಮ ಅಂದ ನೆನಪಾಯ್ತು ನೋಡಿ. ನಮ್ಮ ಸ್ನೇಹಿತ ಕೆ ವಿ ಅಯ್ಯರ್ ಅವ್ರ ವ್ಯಾಯಾಮ ಶಾಲೆಗೆ ಹೋಗಿದ್ದೆ. ಅಲ್ಲಿ ಈ ವ್ಯಾಯಾಮ ಪಟುಗಳನ್ನು ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಿದ್ದೆ. ನೀವು ಎಲ್ಲ ನೋಡಿರ್ತೀರಲ್ಲ ವ್ಯಾಯಾಮ ಪಟುಗಳು. ನಾ ಹೇಳ್ದೆ ಅಯ್ಯರ್ಗೆ, ನೋನೋ ಅಯ್ಯರ್, ಹೀಗಾಗಬಾರ್ದು. ವ್ಯಾಯಾಮ ಮಾಡೋದ್ರಿಂದ ಮೈ ಮಾರುತಿ ಅಂತ ಆಗ್ಬೇಕೇ ವಿನ ಮೂತಿನೂ ಮಾರುತಿ ಹಂಗೆ ಆಗಬಾರ್ದು, ನೋ ಬೇಡ ಅಂತ ಹೇಳಿ ನಾನೇ ಕ್ಲಾಸ್ ತಗೊಳ್ಳೋದಕ್ಕೆ ಶುರು ಮಾಡಿದೆ. ಇದೇ ನೂಕ್ನಲ್ಲಿ ಕುತ್ಕೊಂಡು ಎಷ್ಟೊಂದು ನಾಟಕಗಳನ್ನು ಬರ್ದೆ, ಬರೆಸ್ದೆ, ಆಪ್ಟ್ ಹಾಕಿದೆ ಅಟ್ಮಾಸ್ಫಿಯರು. ಬರ್ಕೋ ರಾಜ, ಹೋಮ್ ರೂಲು ತಮಿಳಯ್ಯರ್ ನೆನಶಿಂಡಿರ್ಕ ಭಾಷೆ ಸನ್ಲೈಟ್ ಶಾಪ್ಲ ಟ್ಯಾಚೆ ಕಶಕ್ಕು ಒಣ ಥಾಂಗು ಅಟ ಪಾವೆ. ಇಲ್ಲಿ ನೋಟ ನಿಮಕ್ಕ ತಮಿಳು ಗೊತ್ತಿಲ್ಲ, ಎನ್ನಕ್ಕ kannada ಗೊತ್ತಿಲ್ಲ, ಈ ಅಯ್ಯಂಗಾರ್ಕಿ ರೊಂಟ ಭಾಷೆಯಮೋ ಗೊತ್ತಿಲ್ಲ, ಅಲ್ಲಮೆ ಗೊತ್ತಿಲ್ಲ, ಅನುಮೂ ಗೊತ್ತಿಲ್ಲ. ಅದು ಬಿಟ್ಟೆ ಈಗ ನಾವು ಆಟುವ ಮಾತು ಈ post puberty marriage, widow remarriage, ಮನೆ ಹೆಂಗಸರ ಮಾತಿನ ಮೇಲೆ ಮರ್ಯಾದೆ ಇರ್ಕಳ ನಿಮ್ಮ ಕಳಕ್ಕ ನನ್ನ ಐಡಿಯಾಲಿಸ್ಟಿಕ್ ಲೆಕ್ಚರು ಪ್ರಯೋಜನವೇ ಇಲ್ಲ. ಅನುಕೂಲಕ್ಕೊಬ್ಬಣ್ಣ ಟಾಂಗವಾಲ, ಕ್ಯಾ ಸ್ವಾಮಿ, स्वामी के बाद में आ जाए दूसरा बड़ा गवा लिया, अब क्या खाली गाड़ी खाली हाथ, हमारा दलाल को दिक्का ये तो जूते का मारा, जनवार को देखती जानवर को देखो स्वामी.
ವೈಡೂರ್ಯಂ ನಮ್ಮ ಬ್ರಾಹ್ಮಣಕ್ಕೆ. Mister Vaiduriyam, do you have sense I say? Do you have common sense I say? You are too late for meals time I say, too early for breakfast I say. ಪಿತೃಗೆ ಪಿಂಡನ ರೆಬಿಟ್ ಮಾಡೋ ಸರ್ಮನೀಸ್ಗೆ ಲೇಟ್ ಆಗ್ತಿದೆ. I will go and come back by the time you have one or two tithi vada I say. ಪೋಲಿಕಿಟ್ಟಿ ಗುಬ್ಬಚ್ಚಿ, ನಾನು ಸ್ಕೂಲು ಯಾಕೆ ಬಿಟ್ಟೆ ಗೊತ್ತೇನೋ? ಮೇಷ್ಟ್ರು ಎಂಥ ಪ್ರಶ್ನೆ ಕೇಳ್ತಾರೆ ಗೊತ್ತಾ? ಗಣಿತದ ಮೇಷ್ಟ್ರು ಕೇಳ್ತಿದ್ರು, ಹತ್ತು ಸಾವಿರ ರೂಪಾಯಿನ ಬ್ಯಾಂಕ್ನಲ್ಲಿ ಹಾಕಿದ್ರೆ ಹತ್ತು ವರ್ಷ ಆದಮೇಲೆ ಹತ್ತು ಪರ್ಸೆಂಟ್ ಬಡ್ಡಿ ಆದರೆ ಎಷ್ಟು ಅಂತ. ಅಲ್ಲ ಕಣ, ಒಂದು ದಮ್ಡಿ ಕಾಸಿಲ್ಲ ಮನೇಲಿ, ಸ್ಕೂಲ್ ಫೀಸೇ ಕಟ್ಟಿಲ್ಲ, ಹತ್ತು ಸಾವಿರ ರೂಪಾಯಿ ನಾನೆಲ್ಲೋ ನೋಡಿರ್ಲಿ, ನನ್ಗೆಂಗೋ ಗೊತ್ತಾಗುತ್ತೆ ಗುಬ್ಬಚ್ಚಿ. ಇನ್ನು ಇತಿಹಾಸದ ಮೇಷ್ಟ್ರು, ಔರಂಗಜೇಬ್ ಯಾವಾಗ ಸತ್ತ? ಅವನು ಸತ್ತ ಯಾವಾಗಲೂ, ಇವ್ರೇನು ಹೋಗಿ ತಿಥಿ ಮಾಡಬೇಕಾ? ಇನ್ನು algebra, half moon bracket, flower bracket, ಆ ಬ್ರಾಕೆಟು ಈ ಬ್ರಾಕೆಟು. ನನಗೆ ಮಾತ್ರ ಎಕ್ಸಾಮಲ್ಲಿ ಕೊನೆಗೆ ಫುಲ್ ಮೂನ್ ಬ್ರಾಕೆಟು. ಇನ್ನು ಇಂಗ್ಲೀಷು, ಸಿ ಯು ಟಿ ಕಟ್ಟಂತೆ, ಹೆಚ್ ಯು ಟಿ ಹಟ್ಟಂತೆ, ಪಿ ಯು ಟಿ ಪಟ್ಟೆಲ್ಲ ಪುಟ್ಟಂತೆ, ಹಿಡಿಯೋದಿಲ್ವೇ ಹುಚ್ಚು? ಅದಕ್ಕೆ ಸ್ಕೂಲ್ ಬಿಟ್ಬಿಟ್ಟೆ ಗುಬ್ಬಚ್ಚಿ. ಬಂಡವಾಳವಿಲ್ಲದ ಬಡಾಯಿ. Dear boys, my son you know, sorry my son you don't know, ಹುಟ್ಟಿದ್ದು ಸರಸ್ವತಿ ಪೂಜೆ ದಿನ, ಮುಂದೆ ದೊಡ್ಡ ಮೇಧಾವಿ ಆಗಲಿ ಅಂತ ಶಾರದಾ ಪ್ರಸಾದ್ ಎಂಬ ಹೆಸರಿಟ್ಟೆ. ಆದ್ರೆ ಏನು ಮಾಡೋದು, ಆ ಸರಸ್ವತಿ ಅವನ ನಾಲ್ಗೆನ ಪಾತಿ ಹಾಕಿ ಗೊಬ್ಬರ ಹಾಕಿ ಬೀಜಾಕ್ಷರ ಬಿತ್ತೋದ್ ಮಟ್ಕು ಮರ್ತ್ಬಿಟ್ಲೋ ಏನೋ. ಬಾಯ್ ಬಾಯ್ ಬಿಡೋ ಸ್ವಲ್ಪ ಹಿಂದು ಮುಂದಾದರೂ ಹುಡುಗನ body and sense, look and sense wonderful. ನೀವು ನಂಬೋದಿಲ್ಲ, ಅವನ ಸ್ಕೂಲ್ ಹಾಕಿ ಟೀಮ್ಗೆ ಅವನೇ ಫಾಸ್ಟ್ ಫಾರ್ವರ್ಡು, ಫಸ್ಟ್ ಹಾಫ್ದಲ್ಲಿ ಟ್ವೆಂಟಿ ಗೋಲ್ ಸ್ಕೋರ್ ಮಾಡಿದಾನೆ. ಏನೋ ಯಾರ ಮೇಲ? ಅಗೇನೆಸ್ಟ್ ಬುಳ್ಳನಾಸ್ ಬ್ಲೈಂಡ್ ಸ್ಕೂಲು. ಸ್ಕೂಲ್ ಯಾವುದಾದ್ರೇನು ಹುಡುಗ ಟೆರಿಬಲ್ಲು. ಬಂದ ನೋಡಿ, ಅಫ ಅಫ ಸ್ಫಕ್ರೆ ಸ್ಫಕ್ರೆ, ಏ ಮುದ್ಮಣಿ ಸ್ಫಕ್ರೆ ಅಲ್ಲ ಅದು, ಸಕ್ಕರೆ ಸಕ್ಕರೆ. ಹಾಂ ಅಫ ಥಂಬ್ರೋಟು ಥಂಬ್ರೋಟು, ಥಂಬ್ರೋಟು ಅಲ್ಲ ಧಂಬ್ರೋಟು. ಛೇ, ಒಬ್ಬ ರಾಜಪುತ್ರನಿಗೆ ನಿನಗೇನಪ್ಪ ಬೇಕು ಅಂದರೆ ಆತ ಬಿಲ್ಲು ಬೇಕು, ಬಾಣ ಬೇಕು ಅಂತಾನೆ. ಈ ಮುಂಡೆದಕ್ಕೆ ತಾಟಿ ಬೆಲ್ಲ ಕೊಬ್ಬರಿ ಮಿಠಾಯಿ ಮೇಲೆ ಓಡೋದೇ ಇಲ್ಲ ತಲೆ. ಡಬಲ್ ಡಿಸ್ಟ್ರಿಕ್ಟ್ ಡಫರ್ನ ಬುದ್ಧಿ. ಎಷ್ಟೊಂದು ನಾಟಕಗಳನ್ನು ಬರೆದೆ ಬರೆಸ್ದೆ, ಆದರೂ ನನಗೆ ಬಹಳ ಖುಷಿ ಕೊಟ್ಟಂಥ ನಾಟಕ ಅಂದರೆ ಅದು ಸೀಕರಣೆ ಸಾವಿತ್ರಿ. ಹ್ಞೂ ಅದೇ ರೀತಿ ಬಹಳ ಇಷ್ಟವಾದ ವ್ಯಕ್ತಿ ಮಹಾತ್ಮ ಗಾಂಧೀಜಿಯವರು. ಒಂದ್ಸಲ ಮಹಾತ್ಮ ಗಾಂಧೀಜಿಯವರು ಬೆಂಗಳೂರಿನ ಕುಮಾರ ಕೃಪದಲ್ಲಿ ನಮ್ಮ ಮೈಸೂರು ಪಿಟೀಲ್ ಚೌಡಯ್ಯ ಅವರ ಸಂಗೀತ ಕೇಳೋದಕ್ಕೆ ಬಂದಿದ್ರು. ಬಹಳ ಖುಷಿಪಟ್ಟು ಅಲ್ಲೇ ಇದ್ದ ನನ್ನ ಅವ್ರ ಬಗ್ಗೆ ವಿಚಾರಿಸಿದ್ರು. ನಾನು ಹೇಳಿದೆ, dear Bapuji, you are a great non violinist, but this Mysuru Chowdaiah is pakka violinist. Mahatma ಗಾಂಧೀಜಿಯವರು ತಮ್ಮ ಬಾಯಿನ ಬೊಂಬಾಯಿ ಮಾಡಿಕೊಂಡು ಪಕ ಪಕ ಅಂತ ನಕ್ಕಿದ್ರು. After all, Gandhiji is an example, Kailasam is a warning, Kailasam is a warning.
ಅಲ್ಲ, ನಾಟಕ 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 ಅಂತ ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಮನೆ ಎಲ್ಲರನ್ನೂ ಬಿಟ್ಟು ಬಂದೆ. ನನಗೆ ಯಾಕೆ ಹೀಗಾಯಿತು? ನಾನು ಯಾರಿಗೆ ಅನ್ಯಾಯ ಮಾಡಿದೆ? ದುಡ್ಡಂದರೆ ದೂರ ಹೋಗೋ, ಹೃದಯ ಅಂದರೆ ಹತ್ರ ಬಾ ಅಂದೆ. ಯಾರೂ ಬರಲಿಲ್ಲ, ಎಲ್ಲ ದೂರ ಹೋದರು. ಇದ್ರ ಮಧ್ಯೆ ಈ ಅನಾರೋಗ್ಯ, ಪೈಲ್ಸ್ ಬೇರೆ, ಬಡಿ ಬ್ಲೀಡಿಂಗ್ ಪೈಲ್ಸ್, ನೋಡ್ಕೊಳ್ಳೋರು ಯಾರಿಲ್ಲ. ನನ್ನ ಶಿಷ್ಯ ಶಿವರಾಮ್ ಬರ್ತೀನಿ ಅಂತ ಹೇಳಿದ್ದಾನೆ, ಈಗಲೂ ಆಗಲೂ ಬರ್ಬೋದು. ಹಾಂ, ಸತ್ ಮೇಲೆ ಈ ದೇಹ bengaluru ಕೆಂಪಾಂಬುದಿ ಸ್ಮಶಾನಕ್ಕೆ ಲಭ್ಯವಿದೆಯೋ ಮೈಸೂರು ಸ್ಮಶಾನಕ್ಕೆ ಲಭ್ಯವಿದೆಯೋ ಗೊತ್ತಿಲ್ಲ. ಆದರೆ ಕೈಲಾಸಂ ಕೈಲಾಸದಲ್ಲೂ ಕಂಫರ್ಟಬಲ್ ಆಗಿರ್ತಾನೆ, ಕಂಫರ್ಟಬಲ್ ಆಗಿರ್ತಾನೆ. ಹಾಂ, after all life is a full of addictions and contradictions. ಇಷ್ಟು ವರ್ಷದಲ್ಲಿ ಒಂದು ಸಲನೂ ನಾನು ಸೂರ್ಯೋದಯ ನೋಡಲಿಲ್ಲ, ಗಡಿಯಾರದ ಶಬ್ದ ಕೇಳಿಸ್ಕೊಳ್ಳಿಲ್ಲ. ಅಕಸ್ಮಾತ್ ನಾಳೆ ಬೆಳಿಗ್ಗೆವರೆಗೂ ಬದುಕಿದ್ರೆ ಬೆಳಿಗ್ಗೆ ಬೇಗನೆ ಎದ್ದು ಸೂರ್ಯೋದಯ ನೋಡಬೇಕು, ನಿಶಬ್ದವಾಗಿ ಕೂತು ಗಡಿಯಾರದ ಶಬ್ದ ಕೇಳಿಸ್ಕೋಬೇಕು. Tick tock tick tock tick tock tick tock.